Hi friends, information Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೇ, ಕರ್ನಾಟಕದಲ್ಲಿ ಹೊಸ ಸಿಟಿಯೊಂದು ನಿರ್ಮಾಣವಾಗ್ತಾ ಇದೆ. ಅದು ಎಂತಹ ಸಿಟಿ ಅಂದ್ರೆ ಜ್ಞಾನ, ಆರೋಗ್ಯ, ನಾವೀನ್ಯತೆ ಮತ್ತು ಸಂಶೋಧನೆಯನ್ನ ಒಳಗೊಂಡಿರುವಂತಹ ಮಾಡರ್ನ್ ಸಿಟಿಯೊಂದು ನಿರ್ಮಾಣವಾಗ್ತಾ ಇದೆ. ತುಂಬಾ ಅಡ್ವಾನ್ಸ್ ಆಗಿರುವ ಆಧುನಿಕ ಸಿಟಿಗಳಿಗೂ ಮೀರಿಸುವಂತಹ ಸಿಟಿ ಇದೀಗ ನಮ್ಮ ಕರ್ನಾಟಕದಲ್ಲಿ ನಿರ್ಮಾಣವಾಗ್ತಾ ಇದೆ. ಅಷ್ಟಕ್ಕೂ ಈ ಸಿಟಿಯಲ್ಲಿ ಏನೆಲ್ಲ ಇರಲಿದೆ ಮತ್ತು ಈ ಸಿಟಿ ಎಲ್ಲಿ ನಿರ್ಮಾಣವಾಗ್ತಾ ಇದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೇನೆ. ಈ ಸಿಟಿಯ ಬಗ್ಗೆ ಕ್ಲಿಯರ್ ಆಗಿ ತಿಳ್ಕೊಳ್ಬೇಕಾದ್ರೆ ಈ ವಿಡಿಯೋವನ್ನ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ಗೆಳೆಯರೇ, ಅತ್ಯಾಧುನಿಕ ಸಿಟಿಯೊಂದನ್ನ ಕರ್ನಾಟಕದಲ್ಲಿ ನಿರ್ಮಿಸಲು ಕರ್ನಾಟಕ ಸರ್ಕಾರ ಇದೀಗ ಮುಂದಾಗಿದೆ. ಹೀಗೆ ನಿರ್ಮಿಸಲಿಕ್ಕೆ ಹೊರಟಿರೋ ಸಿಟಿಗೆ ಕ್ವೀನ್ ಸಿಟಿ ಅಂತ ಹೆಸರಿಡಲಾಗಿದೆ. ಕ್ವೀನ್ ಸಿಟಿ ಅಂದ್ರೆ knowledge, well being and innovation city ಅಂತ ಇದರ ಅರ್ಥ. ಅಂದ್ರೆ ಈ ಸಿಟಿಯನ್ನ ಮುಖ್ಯವಾಗಿ ಜ್ಞಾನ, ಆರೋಗ್ಯ ಮತ್ತು ಸಂಶೋಧನೆಯಂತಹ ವಿಷಯಗಳನ್ನ ಗಮನದಲ್ಲಿಟ್ಟುಕೊಂಡು ನಿರ್ಮಾಣ ಮಾಡಲಾಗ್ತಾ ಇದೆ. ಅಂದ ಹಾಗೆ ಈ ಕ್ವೀನ್ ಸಿಟಿಯನ್ನ ಬೆಂಗಳೂರಿನ ಹೊರವಲಯದ ದಾಬಸ್ಪೇಟೆ ಮತ್ತು ದೊಡ್ಡಬಳ್ಳಾಪುರದ ಮಧ್ಯೆ ಸುಮಾರು ಐದು ಸಾವಿರದ ಎಂಟುನೂರು ಎಕರೆಯಲ್ಲಿ ಈ ಸಿಟಿಯನ್ನ ನಿರ್ಮಿಸಲಾಗ್ತಾ ಇದೆ. ಈ ಸಿಟಿಯಲ್ಲಿ ಶೇಕಡ ನಲವತ್ತರಷ್ಟು ಜಾಗದಲ್ಲಿ ಪಾರ್ಕ್ಗಳಿರಲಿವೆ. ಇನ್ನು ಎರಡು ನೂರು ಎಕರೆಯಲ್ಲಿ ವರ್ಷಕ್ಕೆ ಏಳು ಸಾವಿರ ಟನ್ನಷ್ಟು ಹಣ್ಣು ತರಕಾರಿಗಳನ್ನ ಬೆಳೆಯುವ ಸಾಮರ್ಥ್ಯವನ್ನ ಈ ಸಿಟಿ ಹೊಂದಿದೆಯಂತೆ. ಅಷ್ಟೇ ಅಲ್ಲದೆ ಈ ಸಿಟಿ ಜಲ ಮರುಪೂರ್ಣ ವ್ಯವಸ್ಥೆಯನ್ನ ಸಹ ಹೊಂದಿದೆಯಂತೆ. ಹಾಗೆ ತನ್ನದೇ ಆದ ವಿದ್ಯುತ್ ಉತ್ಪಾದನಾ ಘಟಕವನ್ನ ಸಹ ಈ ಸಿಟಿ ಹೊಂದಿದೆಯಂತೆ. ಹೀಗೆ ಈ ಕ್ವೀನ್ ಸಿಟಿ ನಿರ್ಮಾಣಕ್ಕೆ ಒಟ್ಟು ನಲವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಹೂಡಿಕೆ ಮಾಡಲಾಗಿದೆ. ಅತ್ಯಾಧುನಿಕ ತಂತ್ರಜ್ಞಾನಗಳನ್ನ ಬಳಸಿ ಸುಸ್ಥಿರ ಜೀವನ ಶೈಲಿಯನ್ನ ರೂಪಿಸುವ ಮೂಲಕ ಈ ಸಿಟಿಯು ಪರಿಸರ ಸ್ನೇಹಿಯಾಗಿ ಇನ್ನಿತರ ನಗರಗಳಿಗೆ ಪ್ರೇರಣೆಯಾಗಲಿದೆ. ಬೆಂಗಳೂರಿನಿಂದ ಕೇವಲ ಐವತ್ತು ಕಿಲೋಮೀಟರ್ ದೂರದಲ್ಲಿ ನಿರ್ಮಾಣ ಆಗ್ತಿರೋ ಈ ಸಿಟಿ ಬೆಂಗಳೂರಿನ ಜನದಟ್ಟಣೆಯನ್ನ ತುಸು ಕಡಿಮೆ ಮಾಡಬಹುದು ಮತ್ತು ಬೆಂಗಳೂರಿನ ಟ್ರಾಫಿಕ್ ಕೂಡ ಕಡಿಮೆಯಾಗಬಹುದು. ಈ ಸಿಟಿ ನಿರ್ಮಾಣದಿಂದ ಕೇವಲ ಬೆಂಗಳೂರಿಗಷ್ಟೇ ಅನುಕೂಲವಾಗದೆ ಇದರಿಂದ ರಾಜ್ಯದ ಬೊಕ್ಕಸಕ್ಕೆ ಭಾರಿ ಪ್ರಮಾಣದಲ್ಲಿ ಹಣ ಹರಿದು ಬರಲಿದೆಯಂತೆ. ಇದರಿಂದ ರಾಜ್ಯವು ಆರ್ಥಿಕ ಪ್ರಗತಿಯನ್ನ ಸಾಧಿಸಲು ಸಹಾಯವಾಗಲಿದೆಯಂತೆ. ಹಾಗೆ ರಾಜ್ಯವು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಲು ಈ ಸಿಟಿ ಬಹುಮುಖ್ಯ ಪಾತ್ರ ವಹಿಸಲಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಕ್ವೀನ್ ಸಿಟಿಯು ಕೇವಲ ಕರ್ನಾಟಕದ ಅಗತ್ಯತೆಗಳನ್ನ ಪೂರೈಸದೆ ದೇಶ ಮತ್ತು ವಿದೇಶಗಳ ಅಗತ್ಯತೆಗಳನ್ನ ಸಹ ಪೂರೈಸುವ ಸಾಮರ್ಥ್ಯವನ್ನ ಈ ಕ್ವೀನ್ ಸಿಟಿ ಹೊಂದಿದೆಯಂತೆ. ಈ ಕ್ವೀನ್ ಸಿಟಿಯಲ್ಲಿ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳ ನಿರ್ಮಾಣ ಕೂಡ ಆಗಲಿದ್ದು, ವಿದೇಶದ ಐದ್ನೂರಕ್ಕಿಂತ ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳನ್ನ ಆಕರ್ಷಿಸುವ ಗುರಿಯನ್ನ ಈ ಸಿಟಿ ಹೊಂದಿದೆಯಂತೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ಸಂಸ್ಥೆಗಳು ಈ ಸಿಟಿಯಲ್ಲಿ ನೆಲೆಯೂರಲಿವೆ. ಅದೇ ರೀತಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಆಸ್ಪತ್ರೆಗಳನ್ನ ಆಕರ್ಷಿಸುವ ಮೂಲಕ ಆರೋಗ್ಯ ಕ್ಷೇತ್ರದಲ್ಲಿ Karnataka ಮುಂಚೂಣಿಗೆ ಬರಲಿದೆ. ಈ ಕ್ವೀನ್ ಸಿಟಿಯು ಸಂಶೋಧನೆ ಕ್ಷೇತ್ರದಲ್ಲಿಯೂ ಕೂಡ ಪ್ರಗತಿಯನ್ನ ಸಾಧಿಸುವ ನಿರೀಕ್ಷೆ ಇದೆ. ಈ ಕ್ವೀನ್ ಸಿಟಿಯಲ್ಲಿ ನಂಗೆ ತುಂಬಾ ಇಷ್ಟವಾಗಿದ್ದು ಈ ಸಿಟಿಯನ್ನ ಪರಿಸರ ಸ್ನೇಹಿಯಾಗಿ ರೂಪಿಸ್ತಿರೋದು ಮತ್ತು ಸುಸ್ಥಿರ ಜೀವನ ಶೈಲಿಗೆ ಒತ್ತು ಕೊಟ್ಟಿರೋದು ನಂಗೆ ತುಂಬಾ ಇಷ್ಟ ಆಯ್ತು. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈ ಕ್ವೀನ್ ಸಿಟಿಯು ಶಿಕ್ಷಣ, ಆರೋಗ್ಯ, ನಾವೀನ್ಯತೆ ಮತ್ತು ಸಂಶೋಧನೆಯ ವಿಷಯಗಳಲ್ಲಿ ಕರ್ನಾಟಕವನ್ನ ವಿಶ್ವ ದರ್ಜೆಗೆ ಕೊಂಡೊಯ್ಯಲಿದೆ. ಗೆಳೆಯರೇ, ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ನಾನು ವಿಡಿಯೋಗಳನ್ನ ಮಾಡ್ತಾನೆ ಇರ್ತೀನಿ. ಅದಕ್ಕೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಮತ್ತು ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.